ನಂಗೆ ಔಟಂತ್ಯ ಮೊನೆ. <laughs> ನಿನ್ನಬ್ಬಿ ಹೆರಿಗೆ ನಾ ಬರ್ದೇ ಇದ್ದೀರಿ, ನೀ ಆಗಳಿಗೆ ಔಟ್ ಆತಿದ್ದೆ.
ನೀನ್ ಏನಿದ್ರು ಬರೀ ಒಂದ್ ನಿಮಿತ್ತ, ನಡೆಯೋದೆಲ್ಲ ದೈವೇಚ್ಛೆ ಇದ್ದಂಗೆ ಅಲ್ದಾ?
ಯಾವ ವರ್ಷ ಕಟ್ಟಿದ ಮನೆ ಇದು?
ಇದು 91 ಶುರು ಮಾಡಿದ್ದು. ನನಗೆ ರಾಮಕೃಷ್ಣ ಹೆಗಡೆಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಈ ಸೈಟ್ ಅಲಾಟ್ ಮಾಡಿದ್ರು. ಕಾಸ್ಟ್ ಎಫೆಕ್ಟಿವ್ ಆದಂಥ ಮನೆ ಇದು. ಇಲ್ಲಿ ನಾನು ಕೂತ್ಕೊಂಡಿರ್ತಿದ್ದೆ, ಇಲ್ಲೇ ಬರೀತಾ ಇದ್ದೆ ನಾನು. ತಾಯಿ ಸಾಹೇಬ, ದ್ವೀಪ, ಹಸೀನ ಎಲ್ಲ ಬರ್ತಿದ್ದಿಲ್ಲೇ. ಇಲ್ಲ ಸಣ್ಣ TV ಇಟ್ಕೊಂಡು ಅದರಲ್ಲೇ ಸಿನಿಮಾ ನೋಡ್ತಾ ಇದ್ದಿದ್ದು. ಈಗೆಲ್ಲ ನಮಗೆ ನಗು ಬರುತ್ತೆ. ಒಳ್ಳೆ VCR ಬೇಕು ಅಂತ ಯಾರಿಗೋ ಹೇಳಿದೆ. ನಮ್ಮ ಕದ್ದೋ ಮುಚ್ಚಿ ಹೋಗಿ ತಂದಿದ್ದು ರಾತ್ರಿ ಎಷ್ಟು 12 ಗಂಟೆಗೆ, ಎಲ್ಲ ಅರೆಸ್ಟ್ ಆಗ್ಬಿಡ್ತೀವಿ ಅನ್ನೋ ಅಂತ ಹೇಳಿ. ಅವಾಗ 18,000 ರೂಪಾಯಿ ಕೊಟ್ಟಿದ್ದು. ತಮಾಷೆ ಅಂತಂದ್ರೆ ಎಲ್ಲ ನಟಿಯರು ಒಪ್ಕೊಂಡಿದ್ದಾರೆ ನನ್ನ ಎಲ್ಲ ಸಿನಿಮಾದಲ್ಲಿ, ಅದ್ರ ನಟರು ಒಪ್ಪಿಲ್ಲ. ಅವರು ಒಂದು ಕೋಟೆಯನ್ನು ಕಟ್ಕೊಂಡಿರ್ತಾರೆ. ನನ್ನನ್ನು ಕರ್ಕೊಂಬರಕ್ಕೆ ಒಂದು ಕಾರ್ ಕಳಿಸಿದ್ರು. ಆ ಕಾರಲ್ಲಿ ಒಬ್ರು ಹಿರಿಯ ನಟರು ಇದ್ರು. ನಾವು ಹೋಗಿ ಇಳಿದು ಅವ್ರಿಗೆ ಬಹಳ ಬೇಸರ ಆಗೋಯ್ತು. ನನ್ನನ್ನು ಇನ್ನೊಬ್ಬರ ಜೊತೆಗೆ ಸೇರಿಸಿ ಕರ್ಕೊಂಬಂದಿದ್ದೆ ತಪ್ಪು ಅಂತ ಶುರು ಮಾಡಿದ್ರು. ಯಾವತ್ತೂ ಘಟಶ್ರಾದ್ದಕ್ಕೆ ಪ್ರೆಸಿಡೆಂಟ್ ಅವಾರ್ಡ್ ಕೊಡಬೇಕಿತ್ತು, ಅವತ್ತೇ ನನ್ನ ಮದುವೆ ದಿವಸ. ನಾನು ಹೋಗಲಿಲ್ಲ.
ಕನ್ನಡದ ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಿದಂತಹ, ಕೀರ್ತಿ ಪತಾಕೆಯನ್ನು ಹಾರಿಸಿದಂತಹ ನಮ್ಮ ಕನ್ನಡ ಚಲನಚಿತ್ರಗಳ ಹೆಮ್ಮೆಯ ನಿರ್ದೇಶಕರಾದ Girish Kasaravalli ಸರ್ ಅವರ ಮನೆ ಹತ್ರ ಇದೀವಿ ಸ್ನೇಹಿತರು ನಾವು. ಇದು ನಮ್ಮ ಕಾಸರವಳ್ಳಿ ಸರ್ ಮನೆ, ಬೆಂಗಳೂರಿನ BTM layout ಹತ್ರ ಇರುವಂಥದ್ದು. ಕಾಸರವಳ್ಳಿ ಸರ್ ಅವರ ಜೊತೆ ಮಾತಾಡೋಣ ಸ್ನೇಹಿತರು ನಾವು. ಅವರ ಸಿನಿಮಾಗಳ ಬಗ್ಗೆ ನಾವೀಗ ಆಲ್ರೆಡಿ ಮಾತಾಡಿದ್ದೀವಿ, ಅವ್ರ ಬದುಕಿನ ಕಥೆ ಎಲ್ಲ. ಅವರು ಒಂದು ಸಿನಿಮಾಗೆ ಹೇಗೆ ತಯಾರಾಗ್ತಾರೆ, ಸಿನಿಮಾನ ಹೇಗೆ ನೋಡ್ತಾರೆ ಅಂತನ್ನುವ ವಿಶೇಷವಾದಂಥ ಒಂದು ರೀತಿ ಫಿಲ್ಮ್ ಅಪ್ರಿಸಿಯೇಷನ್ ಅನ್ನೋ ಥರದ ಒಂದಷ್ಟು ವಿಷಯಗಳನ್ನು ಸರ್ ಜೊತೆಗೆ ಮಾತಾಡೋಣ. ಬರ್ತೀರಾ? ನೋಡೋಣ, ಕೇಳೋಣ. ಸ್ವಾಗತ ನಿಮ್ಗೆಲ್ರಿಗೂ ಕಲಾ ಮಾಧ್ಯಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು param, ಒಳಗಡೆ ಹೋಗೋಣ ಬನ್ನಿ.
ಅಜರ ಕುಣಿಯಲ್ ತೋಳ್ರಿ, ಗೌಡ್ಸ್ಯಾನಿ ಗದ್ಗೆ ಮಗ್ಲಾಗೋ ಇಲ್ಲ ಹೊಲ್ದಾಗೋ?
ನಮ್ಮ ಪ್ರೀತಿಯ ಕಾಸರವಳ್ಳಿ ಸರ್, ಮಗು ಮನಸ್ಸಿನ ಮುಕ್ತ ಮನಸ್ಸಿನ ಕಾಸರವಳ್ಳಿ ಸರ್ ನಮಸ್ತೆ ಸರ್. ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ನಮಸ್ಕಾರ, ನಮಸ್ಕಾರ. ಆರಾಮಾಗಿದ್ದೀನಿ.
ಆರಾಮಿದ್ದೀರಿ? ಯಾವ ವರ್ಷ ಕಟ್ಟಿದ ಮನೆ ಇದು?
ಇದು 91 ಶುರು ಮಾಡಿದ್ದು. ನನಗೆ ರಾಮಕೃಷ್ಣ ಹೆಗಡೆಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಈ ಸೈಟ್ ಅಲಾಟ್ ಮಾಡಿದ್ರು. ಆ ರಾಷ್ಟ್ರ ಪ್ರಶಸ್ತಿ ವಿಜೇತರಿಗೆ ಸೈಟ್ಸ್ ಕೊಡ್ತಾಯಿದ್ರು. ಭಾಳ ರೀಸನಬಲ್ ಇದಕ್ಕೆ ಕೊಟ್ಟರು. ಕೊಟ್ಟ ಮಾರನೇ ವರ್ಷ ನಾನು ಇದು ಶುರು ಮಾಡಿದೆ ಕಟ್ಟೋಕ್ಕೆ.
ಹ್ಞೂ
ಆದರೆ ಅದು ಕಾವೇರಿ ಗಲಾಟೆ ಶುರುವಾಗಿತ್ತು.
ಹಾಂ, 92ರ ಕಾವೇರಿ ಗಲಾಟೆ.
ಇಲ್ಲೆಲ್ಲ ವರ್ಕರ್ಸ್ ಎಲ್ಲ ಹೊರಟೋಗ್ಬಿಟ್ರು. ಆಗ ತುಂಬ ದಿವಸ ನಿಂತಿತ್ತು, 6 ತಿಂಗಳೇನೋ ಇದು ನಿಂತಿತ್ತು.
ಹ್ಞೂ, ಅರ್ಧ ಆಗಿ.
ಅರ್ಧ ಆಗಿ ಫೌಂಡೇಶನ್ ಆಗಿತ್ತು, ಸ್ಟ್ರಕ್ಚರಲ್ ಆಗಿತ್ತು, ಬಟ್ ಇಂಟೀರಿಯರ್ ಆಮೇಲೆ ಕಂಪ್ಲೀಟ್ ಮಾಡಿದು.
ಹ್ಞೂ ಹ್ಞೂ
ಭಾಳ ಏನಂತಾರೆ ಕಾಸ್ಟ್ ಎಫೆಕ್ಟಿವ್ ಆದಂಥ ಮನೆ ಇದು.
ಹ್ಞೂ ಹೇಗೆ ಅಂದರೆ?
ಯಾಕಂದರೆ ಜಯಸಿಂಹನವರು ಆರ್ಕಿಟೆಕ್ಟು,
ಹ್ಞೂ
ಅವರು ಇಲ್ಲಿ ಆರ್ಕಿಟೆಕ್ಟ್ ಅಸೋಸಿಯೇಷನ್ ಅಧ್ಯಕ್ಷರು ಆಗಿದ್ದರು. ತುಂಬ ಒಂದು ಇಮ್ಯಾಜಿನೇಟಿವ್ ಆಗಿ ಮನೆ ಕಟ್ತಾಯಿದ್ರು. ಕನ್ನಡದ ತುಂಬ ಜನ ಚಿತ್ರನಟರು ಅವ್ರ ಹತ್ರ ಡಿಸೈನ್ ಮಾಡಿಸ್ಕೊಂಡು ಮನೆ ಕಟ್ಟಿದ್ರು.
ಹ್ಞೂ
ಸಿಂಹನ ಮನೆ, ಶ್ರೀನಾಥ್ ಮನೆ, ನಮ್ಮ ಮನೆ, ಸುಂದರರಾಜ್ ಮನೆ ಎಲ್ಲ ಅವರೇ ಕಟ್ಟಿದ್ದು.
ಓ
ಅವ್ರಿಗೆ ಸ್ವಲ್ಪ ಈ ನಾಟಕ ಸಿನಿಮಾದವರ ಹವ್ಯಾಸ ಇತ್ತು, ಹಾಗಾಗಿ ಎಲ್ಲ ಅವ್ರ ಹತ್ರ ಹೋಗ್ತಾಯಿದ್ರು. ನನಗೂ ಅವರ ಪರಿಚಯ ಆಯಿತು. ತುಂಬಾ ಇಮ್ಯಾಜಿನೇಟ್ ಆಗಿತ್ತು, ಅನ್ಕನ್ವೆನ್ಷನಲ್ ಆಗಿ ಏನೇನೋ ಯೋಚನೆ ಮಾಡ್ತಾಯಿದ್ರು.
ಹ್ಞೂ
ಹಾಗಾಗಿ ಅವ್ರ ಹತ್ರ ಅವ್ರು ಕೊಟ್ಟ ಡಿಸೈನ್ ಇದು.
ಓಕೆ. ಹಾಂ
ಡಿಸೈನ್ ದೃಷ್ಟಿಯಿಂದ ಭಾಳ ಚೆನ್ನಾಗಿದೆ ಅಂತ ತುಂಬ ಇನ್ಸೈಡ್ ಔಟ್ಸೈಡು ಇಂಟೀರಿಯರ್ ಇದು ಎಲ್ಲ ಮ್ಯಾಗಝೈನ್ಗಳಲ್ಲೂ ಮನೆ ರಿಪೋರ್ಟ್ ಆಗಿತ್ತು.
Wow wow wow, nice. ಆದರೆ ಒಬ್ಬ ಸಿನಿಮಾ ನಿರ್ದೇಶಕರಿಗೆ, ಅದ್ರಲ್ಲಿ ಭಾಳ ಮುಖ್ಯವಾಗಿ ಬೇರೆ ಥರ ಪ್ಯಾರಲಲ್ ಸಿನಿಮಾ ಮಾಡೋ ನಿರ್ದೇಶಕರಿಗೆ ಮನೆ ಕಟ್ಟುವಷ್ಟು ಆದಾಯ ಇದೆಯಾ ಅಂತ?
ನಮಗೆ ಈ ಮನೆ ಅದಕ್ಕೆ ಹೇಳಿದ್ರು ಕಾಸ್ಟ್ ಎಫೆಕ್ಟಿವ್ ಅಂತ ಹೇಳಿ.
ಓಕೆ.
ಇದು ನೋಡ್ಲಿಕ್ಕೆ ಭಾಳ ದೊಡ್ಡ ಮನೆ ಅಂತ ಅನಿಸುತ್ತೆ, ಆದರೆ ಜಯಸಿಂಹ ಅವರು ಅನ್ಕನ್ವೆನ್ಷನಲ್ ಮೆಟೀರಿಯಲ್ ಯೂಸ್ ಮಾಡೋದಕ್ಕೆ ಆದ್ಯತೆ ಕೊಡ್ತಾಯಿದ್ರು.
ಹಾಂ. ಹ್ಞೂ ಹ್ಞೂ
ಹಾಗಾಗಿ ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ.
Very nice. ತಾವು ಎಲ್ಲಿ ಓದ್ತೀರಿ, ಬರೀತೀರಿ, ಏನಾದ್ರು ತೋರಿಸ್ಬೋದಾ?
ನಾನು ಮುಂಚೆ ಇದು ಲೈಬ್ರರಿ ಇತ್ತು ನಂದು.
ಹ್ಞೂ
ಈಗ ಸ್ವಲ್ಪ ಮೇಲ್ಗಡೆ ನಾನೀಗಿಲ್ಲ, ಮೇಲ್ಗಡೆಯನ್ನು ನಾನು ಕೆಳಗಡೆ ಶಿಫ್ಟ್ ಆಗಿದ್ದೀನಿ.
ಹ್ಞೂ ಹ್ಞೂ
ಸ್ವಲ್ಪ ವಯಸ್ಸಾಗ್ತಿದ್ದಂಗೆ ಹತ್ತೋದು ಇಳಿಯೋದೆಲ್ಲ ಕಷ್ಟ.
ಹ್ಞೂ
ಇದು ನನ್ನ ಮುಂಚೆ ಇದು ನನ್ನ ಜಾಗ ಇತ್ತು.
ಹ್ಞೂ ಹ್ಞೂ
ಇಲ್ಲೊಂದು ಟೇಬಲ್ ಇತ್ತು, ಹೀಗೆ ಹಾಕ್ಕೊಂಡಿದ್ದೆ.
ಹ್ಞೂ
ಹೀಗೆ ಹಾಕ್ಕೊಂಡು ಇಲ್ಲಿ ನಾನು ಕೂತ್ಕೊಂಡಿರ್ತಿದ್ದೆ, ಇಲ್ಲೇ ಬರಿತಾ ಇದ್ದೆ ನಾನು. ತಾಯಿ ಸಾಹೇಬ, ದ್ವೀಪ, ಹಸೀನ ಎಲ್ಲ ಬರ್ತಿದ್ದಿಲ್ಲೇ ಸ್ಕ್ರಿಪ್ಟ್.
ಹ್ಞೂ ಹ್ಞೂ.
ನಾನು ಯಾವತ್ತೂ ಹೋಟೆಲ್ಗೆ ಹೋಗಿ ಬರ್ದಿದ್ದಿಲ್ಲ.
ಓ, ಈ ಎಲ್ಲೋ ಊಟಿಲಿ ರೂಮ್ ಹಾಕೊಂಡು ಬರೀತಿದ್ದಾರೆ ಡೈರೆಕ್ಟ್ರು ಅಂತ.
ಇಲ್ಲ, ಅದೆಲ್ಲ ಇಲ್ಲ. ನಾನು ಮನೇಲೇ ಕೂತ್ಕೊಂಡು ಬರೀತಾ ಇದ್ದಿದ್ದು.
ಓಕೆ.
ನಾನು ಮನೇಲೇ ಕೂತ್ಕೊಂಡಿರೋದು, ಆಮೇಲೆ ಮನೆ ಕೆಲಸ ಮಾಡ್ತಾನೆ ಸ್ಕ್ರಿಪ್ಟ್ ಬರೆಯೋದು. ನಾನು ಯಾವತ್ತೂ ಈ ಬರೀ ಬೇರೆ ಏನೂ ಮಾಡಲ್ಲ, ಹಾಗೇನಿಲ್ಲ. ಆ ಪಾಡಿಗೆ
ಓ, ಅದಕ್ಕೇನೋ ಒಂದು ಏಕಾಗ್ರತೆ ಬೇಕು ಅದೆಲ್ಲ.
ಎಲ್ಲ ಅವೆಲ್ಲ ಸುಳ್ಳು ಅನ್ಸುತ್ತಪ್ಪ ನನಗೆ. ನಾನು ಇಲ್ಲಿ ಬರೀತಾ ಇರ್ತೀನಿ, ಆಮೇಲೆ ಅಲ್ಲಿ ಹೋಗ್ತೀನಿ, ಗಿಡಕ್ಕೆ ನೀರು ಹಾಕ್ತೀನಿ, ಏನೇನೋ ಮಾಡ್ತೀನಿ, ಮತ್ತೆ ಬರಿತೀನಿ ಹಾಗೆ. ಯಾಕಂದರೆ ನನಗೆ ಅದಕ್ಕೆ ಹೇಳಿದ್ನಲ್ಲ, ಉಳಿದವ್ರ ಥರ ಇಮೇಜಸ್ ಕಂಟಿನ್ಯೂಸ್ ಫ್ಲೋ ಆಗಲ್ಲ, ತುಂಬ ತಿಣ್ಕಾಡಿ ಹುಡುಕ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ತುಂಬ ಈ ಥರ ಏನೇನೋ ಒತ್ತಡಗಳಿರುತ್ತೆ. ಆ ಇಮೇಜ್ ಹೇಗಿದೆ, ಈ ಇಮೇಜ್ ಹೇಗಿದೆ, ಇದು ಸರಿ ಇದೆಯಾ? ನಾನು ಮುಂಚೆ ಹೇಳ್ತಿದ್ದೆನಲ್ಲ ಪಾಲಿಟಿಕ್ಸ್ ಆಫ್ ಇಮೇಜಸ್ ಅಂಥೇಳಿ, ಅದ್ರ ಬಗ್ಗೆ ನಾನು ತುಂಬ ತಲೆ ಕೆಡಿಸ್ಕೊತೀನಿ. ಸರಿಯೋ ಇದು ಹಾಕಿದ್ರೆ ಸರಿಯಾಗುತ್ತಾ? ಸುಮ್ಮನೆ ಎಫೆಕ್ಟಿವ್ ಅಲ್ಲ, ಬರೀ ಒಂದು ಕಮ್ಯುನಿಕೇಟ್ ಮಾಡೋದು ಅಷ್ಟೇ ಅಲ್ಲ, ಅಥವಾ ತುಂಬ ಅಪ್ಯಾಯಮಾನ ಆಗೋ ಥರದಲ್ಲಿ ಹೇಳೋದು ಅಲ್ಲ.
ಒಂದು ರೂಪಕ
ಹೇಳಬೇಕಾಗಿದ್ದನ್ನು ಸರಿಯಾದದ್ದಲ್ಲಿ ಹೇಳ್ತೀವ.
ಮುಖ್ಯ.
ಓಕೆ.
ಮತ್ತು ತಮ್ಮ ಓದುವ ಕ್ರಮ ಹೇಗಿರುತ್ತೆ ಈಗ ಸಾಹಿತ್ಯ?
ಕನ್ನಡ ಸಾಹಿತ್ಯವನ್ನು ತುಂಬ ಅಧ್ಯಯನ ಮಾಡ್ತಾಯಿದ್ದೆ. ಸೃಜನಾತ್ಮಕ ಜೊತೆಗೆ ವಿಮರ್ಶಾತ್ಮಕ ಕೃತಿಗಳನ್ನು ಓದ್ತಾ ಇದ್ದೆ. ಸ್ವಲ್ಪ ವೈಚಾರಿಕ ಇದು ತಿಳುವಳಿಕೆ ಹೆಚ್ಚಾಗಬೇಕಾದ್ರೆ ಅವು ಕಾರಣ ಆಗಿದೆ ನಾನು ತಿಳ್ಕೊಂಡಿರೋದು.
ಹ್ಞೂ ಹ್ಞೂ. ವಿಮರ್ಶಾ ಲೇಖನಗಳು.
ವಿಮರ್ಶೆಗಳು, ವಿಮರ್ಶೆ ಲೇಖನಗಳು ಹೌದು. ಆಮೇಲೆ ಒಂದು ಸಿನಿಮಾನ ಓದಿದರೆ, ಸಿನಿಮಾ ನೋಡಿದರೆ, ಒಂದು ಕಾದಂಬರಿ ಓದಿದರೆ ಅದ್ರ ಬಗ್ಗೆ ಏನೇನು ವಿಮರ್ಶೆ ಬಂದಿದೆ ಅದನ್ನು ಜೊತೆ ಜೊತೆಗೆ ಓದ್ತಾ ಇರ್ತೇವೆ. ಸೊ that ನನ್ನ ಗ್ರಹಿಕೆ ಸರಿ ಇದೆಯಾ ತಪ್ಪಿದೆಯಾ ಅಂತ ನೋಡ್ಕೊಳ್ಳೋದು, ತುಲನೆ ಮಾಡ್ಕೊಳ್ಳೋದು. ಜೊತೆಗೆ ನನ್ನ ಗ್ರಹಿಕೆ ಇಂಥ ಬೇರೆಯವರು ಹೆಚ್ಚು ಆಳವಾಗಿ ಯೋಚನೆ ಮಾಡೋರು ಯಾವ ರೀತಿಯಲ್ಲಿ ಗ್ರಹಿಸ್ತಾರೆ ಅನ್ನೋದು ತಿಳ್ಕೊಳ್ಳೋದು.
ಹ್ಞೂ
ಅದೊಂದು ರೀತಿ ನನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸುಲಭ ಆಗ್ತದೆ. ಮುಂಚೆ ಇದೇ ನನ್ನ ಇಲ್ಲ ಸಣ್ಣ TV ಇಟ್ಕೊಂಡು ಅದರಲ್ಲೇ ಸಿನಿಮಾ ನೋಡ್ತಾ ಇದ್ದಿದ್ದು. ಈಗೆಲ್ಲ ನಮಗೆ ನಗು ಬರುತ್ತೆ, ಇದರಲ್ಲ ನಾವು ಸಿನಿಮಾ ನೋಡ್ತಾ ಇದ್ವಾ ಅಂತ.
ಇದ್ರೊಳಗಿತ್ತು.
ಅವಾಗಿತ್ತು. ಅವಾಗೆಲ್ಲ 14 ಏನದು 14 ಇಂಚ್ TV, ಹಾಂ ಇದು ಪೋರ್ಟಬಲ್ TV.
ಅದಕ್ಕೊಂದು ಕ್ಯಾಸೆಟ್ ಹಾಕೋ ಸೆಟ್ ಆ ಥರ.
ಹಾಂ, ಕೆಳಗಡೆ ಕ್ಯಾಶ್ ತರಕ್ಕೆ ಸಿಟ್ಟಿತ್ತು, ವೀಡಿಯೋ ಹಾಕೋಕ್ಕೆ. ಈಗೇನಾಗ್ಬಿಟ್ಟಿದೆ ಅಂತ ಈಗೆಲ್ಲ ದೊಡ್ಡ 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 ಸ್ಕ್ರೀನ್ ನೋಡಿ ಈಗ.
ಈಗ ನಾವು ಹೀಗೆ ನಡೆದು ಬಂದು ಅಂತ ನಾವು ಆಶ್ಚರ್ಯ ಆಗ್ಬಿಡುತ್ತೆ.
ಹೌದು, ನನ್ನದು ತುಂಬ VHS ಇದ್ದು. ಆಮೇಲೆ ಏನಾಯಿತು, VHSನ್ನೆಲ್ಲ ಇದಾಗಿ ಕನ್ವರ್ಟ್ ಮಾಡಿಕೊಂಡು CD ಆಗಿ ಈಗ ಒಂದು ಸುಮಾರು 2000 CD ಇದೆ.
CD.
ಅದನ್ನ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈಗೆಲ್ಲದನ್ನು ಎಲ್ಲ ಎಲ್ಲ MP4 ಮಾಡಿ ಇಟ್ಕೊಂಡು ಎಲ್ಲ ಸ್ಟೋರ್ ಮಾಡ್ಕೋತಾ ಇದೆ. ಜಾಗನೂ ಬೇಕಾಗಿಲ್ಲ ಆ್ಯಂಡ್ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಒಂದೊಂದ್ಸಲ ಅನ್ಸುತ್ತೆ, ನನಗೆ ಇನ್ನೂ ನೆನಪಿದೆ, ಒಳ್ಳೆ VCR ಬೇಕು ಅಂತ ಯಾರಿಗೋ ಹೇಳಿದೆ, ನಮ್ಮ ಕ್ಯಾಮ್ರಾಮನ್ ರಾಮಚಂದ್ರ ಹೇಳಿದ್ದೆ. ಅವರು ನನ್ನ ಫ್ರೆಂಡ್ ಒಬ್ಬರಿದ್ದಾರೆ ಅಂತ ಹೇಳಿ ಕದ್ದು ಮುಚ್ಚಿ ಹೋಗಿ ತಂದಿದ್ದು ರಾತ್ರಿ ಎಷ್ಟು 12 ಗಂಟೆಗೆ, ಎಲ್ಲ ಅರೆಸ್ಟ್ ಆಗಿಬಿಡ್ತೀವನೋ ಅಂಥೇಳಿ. ಅವಾಗ 18,000 ರೂಪಾಯಿ ಕೊಟ್ಟಿದ್ದು. 18,000 ಆಗಿನ ಕಾಲದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ, 18,000 ಭಾಳ ದೊಡ್ಡ ಅಮೌಂಟು.
ತುಂಬ ಬಹುಶಃ ಒಂದು ಸೈಟ್ ಬಂದಿರೋದು.
ತಂದು ನೋಡಿದ್ರೆ ಇವತ್ತು ಇಲ್ಲಿ ಬಿದ್ದಿದೆ ಈ ಮೂರು, ಇದು ಏನು ಮಾಡೋಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಸಿನಿಮಾ ಮೇಕಿಂಗು ಇದೆಲ್ಲ ಇದೆಯಲ್ಲ, ಅದು ಹೆಂಗೆ ಬದಲಾಗಿದೆ ಅಂತ. ಮುಂಚೆ ಎಲ್ಲ ರೀಲ್ ಹೊತ್ಕೊಂಡು ಮಡ್ರಾಸಿಗೆ ಹೋಗಿ ಮಾಡಿಸ್ಕೊಂಬರ್ತಾಯಿದ್ದು. ಗಟ್ಸಾದೆಲ್ಲ ಮಡ್ರಾಸಲ್ಲಿ ಮಾಡಿದ್ದು. ಗಟ್ಸಾದ ಮಿಕ್ಸಿಂಗು ಇನ್ನೂ ಬರ್ತಾಯಿದೆ ತಲೆನೋವು. 14 ರೀಲು 18 ಸೆಟ್ ಮಿಕ್ಸ್ ಮಾಡಿದ್ದೀವಿ.
ಅವ್ವ.
ಯಾಕಂದರೆ ಡೇ ಟೈಮಲ್ಲಿ ಕೊಡ್ತಾನೆ ಇರಲಿಲ್ಲ ನಮಗೆ.
ಹ್ಞೂ
ಮಿಕ್ಸ್ ಮಾಡಬೇಕು ಅಂತ ಅಲ್ಲಿ ಕೂತ್ಕೊಂಡಿರ್ಬೇಕು. ಸಂಜೆ 9 ಗಂಟೆಗೆ ಬರಬೇಕು, ಬಂದಲ್ಲಿ ಕೂತ್ಕೊಂಡಿರ್ಬೇಕು. ಅವ್ರು ಯಾರೋ ತೆಲುಗು ಸಿನಿಮಾದವರು ಪ್ಯಾಕಪ್ ಆದಮೇಲೆ ನಮ್ಮ ಸೌಂಡ್ ರೆಕಾರ್ಡಿಸ್ಟು ಊಟ ಮಾಡಿ ಬರ್ತಿದ್ರು. 10 ಗಂಟೆಗೆ ಬರ್ತಾಯಿದ್ರು. ಸ್ವಲ್ಪ ಹೊತ್ತು ಮಾಡ್ತಿದ್ದಂಗೆ ನಿದ್ರೆ ಬರ್ತಾಯಿದೆ, let's do it tomorrow. So 18 ದಿವಸ ಮಾಡಿದ್ವಿ ಗಡ್ಸದ ಮಿಕ್ಸಿಂಗ್. ಅದು ಸ್ವಲ್ಪ ಏರುಪೇರು ಇದೆ, ಏನು ಸೌಂಡ್ ಟ್ರ್ಯಾಕೆಲ್ಲ.
ಓ
ಆಮೇಲೆ ಎಲ್ಲ ಲೂಪ್ ಸಿಸ್ಟಮ್ ಅವೆಲ್ಲ ಡಬ್ಬಿಂಗು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ರಾಕ್ ಆ್ಯಂಡ್ ರೋಲ್ ಪ್ರಾಜೆಕ್ಟ್ ಬಂತು. ಅಯ್ಯೋ ಏನು ಇದಾಗ್ಬಿಟ್ಟು ಅಡ್ವಾನ್ಸ್ಡಪ್ಪ, ರಾಕ್ ಆ್ಯಂಡ್ ರೋಲ್ ಹಾಕಿದ್ದಾರೆ, ಚಾಮುಂಡೇಶ್ವರಿ ಹಾಕಿದ್ದಾರೆ. ಸೊ ರೀಲೇ ಥ್ರೆಡ್ ಮಾಡ್ಬೋದಿತ್ತು, ನೀವು ಲೂಪ್ ಕಟ್ ಮಾಡೋದು ಬೇಡ. ಹಾಂ, ಈಗ ನೋಡಿ ಒಂದು ಲೂಪ್ ಒಂದು ಲೆವೆಲ್ಲು, ಇನ್ನೊಂದು ಲೂಪ್ ಇನ್ನೊಂದು ಸಮಸ್ಯೆನೇ ಇಲ್ಲ, ಒಟ್ಟಿಗೆ ಮಾಡ್ಕೊಂಡು ಹೋಗ್ಬೋದು ಅಂತ ಅದು ಮಾಡ್ದು. ಈಗೆಲ್ಲ ಎಲ್ಲರ ಮನೇಲೂ ಅವ್ರದ್ದೇ ಮಿಕ್ಸಿಂಗ್ ಥಿಯೇಟರ್ಸು, ಕಾನ್ಸೋಲು, ಅವ್ರ ಆಫೀಸಲ್ಲಿ ಎಡಿಟಿಂಗು.
ಹೋಮ್. ಹ್ಞೂ
ಜೇಬಲ್ ಹಾಕೊಂಡು ನಾನು ಎಲ್ಲಿಗೆ ಹೋದರೂ ಜೇಬಲ್ ಒಂದು ಪೆನ್ ಡ್ರೈವ್ ಇದ್ದೇ ಇರುತ್ತೆ.
ಸಿನಿಮಾ ಇರ್ತದೆ.
ಎಲ್ಲ ಫಿಲ್ಮು ಇರುತ್ತೆ ನಂದು. ಯಾವ ಫಿಲ್ಮ್ ಬೇಕು ತಗೊಳ್ಳಿ ಅಂತ. ಆವಾಗ ಒಂದು ಸಲ ನಾವು ಮೂರು ದಾರಿಗಳು ಒಂದು ಕಾಣುತ್ತೆ, ಮಡ್ರಾಸಿಗೆ ಹೋಗಬೇಕಿತ್ತು. ಮದ್ರಾಸ್ ಅವಾಗೆಲ್ಲ double positive, sound, picture plus rushes ಎಲ್ಲ ತೊಗೊಂಡು ಹೋಗ್ಬೇಕಿತ್ತು.
ಹ್ಞೂ
30-40 ಡಬ್ಬಗಳು ತೊಗೊಂಡಲ್ಲಿ ಹೋಗಬೇಕು. ನಮ್ಮನ್ನು ಕೇಸ್ ಹಾಕ್ಬಿಟ್ರು, ಪರ್ಮಿಷನ್ ತೊಗೊಂಡಿಲ್ಲ ಅಂತ.
ಅಯ್ಯಪ್ಪ,
ನಾವು ಅವೆಲ್ಲ ರಶಸ್ಸು ಅಷ್ಟೊತ್ತಿಗೆ ಮಿಕ್ಸಿಂಗ್ ಆಗೋಗಿತ್ತು. ನಾಳೆ ಎಲ್ಲ ನೀವೇ ಇಟ್ಕೊಳ್ಳಿ, ನಂಗೆ ಬೇಡ. ಆಮೇಲೆ ಕರೆದ್ರು, ಏಯ್ ತೊಗೊಂಡೋಗ್ರಿ ನೀವು, ಕಷ್ಟ ನಾನೇನು ಮಾಡಲಿ, ವಾಪಸ್ ತೊಗೊಂಡೋಗಿದ್ದು.
ನಾನು ಇಟ್ಕೊಳ್ಳಿ.
ಹಾಗೆ ನಾವು ಈಗೆಲ್ಲ ಎಲ್ಲ ಜೇಬಲ್ಲಿ ಇಟ್ಕೊಂಡು ಹೋಗ್ತೀವಿ ಎಲ್ಲ.
ಈ ಡಿಜಿಟಲ್ ತಂತ್ರಜ್ಞಾನ ವರವೋ ಶಾಪವೋ?
ನನಗಂತೂ ಅದು ವರ ಅಂತ ಅನಿಸಿದೆ. ಶಾಪ ಅಂತ ಹೇಳೋರು ಏನು ಹೇಳ್ತಾರೆ ಅಂದರೆ, ಆ ಇಮೇಜಿಗೆ ಒಂಥರದ ಪ್ಲಾಸ್ಟಿಸಿಟಿ ಇರುತ್ತೆ, ಅದು ಒಂದು
ವಿಚಾರ.
ವಿಚಾರ ಅಷ್ಟೆ. ಆದರೆ ಡಿಜಿಟಲ್ ಟೆಕ್ನಾಲಜಿ ನಿಮ್ಗೆ ಕೊಟ್ಟಂಥ ಫ್ರೀಡಮ್ ಏನಿದೆ ಅದು ನಾವು ಯಾರೂ ಉಪಯೋಗಿಸ್ಕೋತಾ ಇಲ್ಲ. ನೀವು ಇವತ್ತು ಕ್ಯಾಮ್ರಾ ತೊಗೊಂಡು ಎಲ್ಲಿ ಬೇಕಾದ್ರೂ ಯಾವ ಥರ ಬೇಕಾದ್ರೂ ಶೂಟ್ ಮಾಡ್ಬೋದು. ಗುಲಾಬಿ ಟಾಕೀಸ್ ಮಾಡುವಾಗ ಏನನ್ನೂ ಎನ್ಯಾಕ್ಟ್ ಮಾಡಬಾರ್ದು, ಎಲ್ಲ ಅಲ್ಲೇ ಲೋಕಲ್ ಪೀಪಲ್ ಇಟ್ಕೊಂಡು ಮಾಡಬೇಕು ಅಂತೆಲ್ಲ ಮಾಡಿದ್ವಲ್ಲ. ಆದರೆ ಅದು 6 mm ಅದಕ್ಕೆ ಹೋದು. ಯಾಕಂದರೆ 6 mm ಎತ್ಕೊಂಡು ಹೋಗೋದು ಗೊತ್ತಾಗಲ್ಲ ಜನಕ್ಕೆ, ಮಧ್ಯೆ ಎಲ್ಲಿ ಬೇಕಾದ್ರೂ ಶೂಟ್ ಮಾಡ್ಬೋದು. ಇವತ್ತು ನೋಡಿದ್ರೆ ನನಗೆ ಅಯ್ಯೋ ಸುಲಭ ಮಾಡ್ಬೋದಲ್ಲ ಅಂದ್ಬಿಡ್ತು.
ಹೌದು, ಒಂದು
ಅದು ಘಟಸಾದ ಕೊನೆಯದೊಂದು ಶಾಟ್ ಇದೆ, ಉಡುಪರು ಕೂತಿರ್ತಾರೆ, ಹಿಂಗೆ ಕಿಟಕಿಯಿಂದ ಹೊರಗೆ ಹೋಗ್ತದೆ. ಅದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದು, ಬಾಗಿಲಿಂದ ಹೊರಗೆ ಟ್ರಾಲಿ ಹಾಕ್ಕೊಂಡು, ಟ್ರಾಲಿ ಸ್ವಲ್ಪ ಹೊತ್ತು ಹೋಗ್ತಾನೆ, ಟ್ರಾಲಿ ಟ್ರ್ಯಾಕ್ ಕಾಣಿಸುತ್ತೆ. ಸೊ ಹಿಂದಕ್ಕೆ ಹಿಂದಕ್ಕೆ ಹೋದಂಗೆ ರಾಮಚಂದ್ರ ಹ್ಞೂ ಅಂದ ತಕ್ಷಣ ಓಡೋಗಿ ಒಂದೊಂದೇ ಟ್ರ್ಯಾಕ್ ತೆಗಿತಾ ಹೋಗಬೇಕು. ಇವಾಗ ಒಂದು ಡ್ರೋನ್ ಇದ್ದರೆ ಎಲ್ಲದನ್ನೂ ಮುಗಿಸೋಗ್ಬಿಡೋದು ಅಲ್ವಾ? ಎಷ್ಟು ಇವತ್ತು ಫಿಲ್ಮ್ ಮೇಕಿಂಗ್ ಆ ಥರದಲ್ಲಿ ತುಂಬ ತುಂಬ ಸುಲಭ ಆಗಿದೆ.
ಹ್ಞೂ ಹ್ಞೂ
ಆ್ಯಂಡ್ ನಿಮಗೆಲ್ಲ ಮಾನಿಟರ್ ಇರುತ್ತೆ. ಅವಾಗ ಕ್ಯಾಮ್ರಾಮನ್ ಎಸ್ ಅಂದ್ರೆ ಮಾತ್ರ ಎಸ್, ಇಲ್ಲದ್ರೆ ಇಲ್ಲ. ಯಾಕಂದರೆ ಅವನೊಬ್ಬನೇ ನೋಡೋಕ್ಕೆ ಸಾಧ್ಯ, ಮತ್ತು ಯಾರಿಗೂ ಆಗಲ್ಲ.
ನೋಡ್ತೀನಿ. ಗ್ರೇಟ್ ಸರ್, ಎಂಥ ಟ್ರಾನ್ಸಾಕ್ಷನ್ಸ್ ನೋಡಿದ್ದೀವಿ. ಎಷ್ಟು ವರ್ಷ ಇನ್ ಫಿಲಮ್ಸ್? 50 ವರ್ಷ ಆಯಿತಾ?
ನೆಕ್ಸ್ಟ್ ಇಯರಿಂದ 50ನೇ ವರ್ಷ, ನೆಕ್ಸ್ಟ್ ಇಯರ್ ಘಟಸಾದ ರಿಲೀಸಾಗಿ 50 ವರ್ಷ ಆಗುತ್ತೆ.
ಅಭಿನಂದನೆಗಳು ಸರ್ಗೆ, ನಮ್ಮ ಪ್ರೀತಿಯ ಕಾಸರವಳ್ಳಿ ಸರ್ಗೆ ಅಭಿನಂದನೆಗಳು. ನಮಗೆ ಒಂದು ಮಿಸ್ಕಾನ್ಸೆಪ್ಷನ್ ಇದೆ, ಈ ಬೇರೆ ಥರದ ಸಿನಿಮಾ ಮಾಡೋರು, ಸಾಹಿತಿಗಳು ಅವರೆಲ್ಲ ತುಂಬ ಸೀರಿಯಸ್ ಇರ್ತಾರೆ, ನಮಗೆ ಮಾತಾಡ್ಸೋಕೆ ಹೆದರಿಕೆ ನಮಗೆ.
ಇಲ್ಲ ಇಲ್ಲ,
ನೀವು ಭಾಳ ಸರಳವಾಗಿ ಸಿಗ್ತೀರಿ ನೀವು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬನ್ನಿ ಸರ್, ಕೂತ್ಕೊಳ್ಳಿ.
ಇಲ್ಲ, ಅದು ತಪ್ಪು ಕಲ್ಪನೆ.
ಹಾಂ
ನನಗೆ ಗೊತ್ತಿರೋ ಹಾಗೆ ಕನ್ನಡದ ಯಾವ ನಿರ್ದೇಶಕರು ಈ ಥರ ಏನಂತಾರೆ ಬಡಿವಾರ ಮಾಡೋದಿಲ್ಲ, ಬೇನಾಣ ಮಾಡೋದಿಲ್ಲ. ಬಹುಶಃ ಅದು ಸಿನಿಮಾ ತಕ್ಷಣ ನಮ್ಗೆ ಗೊತ್ತಿರುವ ಇದು ನಟ ನಟಿಯರು ಅಂತ ಅವ್ರು ಸ್ವಲ್ಪ ಇಟ್ಕೋತಾರೆ, ಯಾಕಂದರೆ ಒಂದು ಡಿಸ್ಟೆನ್ಸ್ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ನಿರ್ದೇಶಕರಾಗಲಿ, ತಂತ್ರಜ್ಞರಾಗಲಿ, ಲೇಖಕರಾಗಲಿ, ಸಂಗೀತ ನಿರ್ದೇಶಕ ಅವರು ಅದನ್ನು ಅದು ಅಗತ್ಯವೂ ಇಲ್ಲ, ಅವ್ರು ಇಟ್ಕೊಳ್ಳೋದು ಇಲ್ಲ. ಎಲ್ಲರ ಜೊತೆಗೆ ಸಹಜವಾಗಿ ಬರೀತಾ ಇರ್ತಾರೆ. ನನಗೆ ಈ ಮಾತು ಕೇಳ್ತಾರೆ, ನೀವು ಸಹಜವಾಗಿ ಬರೀತೀರಲ್ಲ ಅಂತ. ನಾನು ನನ್ನ ಸರೀಕರನ್ನೆಲ್ಲ ಯೋಚನೆ ಮಾಡೋದು, ಎಲ್ಲರೂ ಸಹಜವಾಗಿ ಬರೀತಾರಲ್ಲ, ಅದು ಯಾಕೆ ಇದು ಹೇಳ್ತಾರೆ ಅಂತ.
ಹಾಂ
ಅದು ತುಂಬ ಯೋಚನೆ ಮಾಡ್ತಾ ಅನ್ನಿಸ್ತು, ಇದು ನಟರಿಂದ ಬಂದಿರೋದು ನಟ ನಟಿಯರಿಂದ.
ಹ್ಞೂ
ಅವರು ಒಂಚೂರು ಪ್ರೇಕ್ಷಕರಿಂದ ಅಥವಾ ಇವರಿಂದ ಸ್ವಲ್ಪ ಒಂದು ಡಿಸ್ಟೆನ್ಸ್ ಇಟ್ಕೋತಾರೆ. ಯಾಕಂದರೆ ಅವರಿಗೆ ಅವ್ರದ್ದೇ ಆದ ಒಂದು ಚರಿಷ್ಮಾ ಇರುತ್ತೆ, ಅವರಿಗೆ ಒಂದು ವರ್ಚಸ್ಸಿನ ಒಂದು ವರ್ತುಲವನ್ನು ಕಾಪಾಡಬೇಕಾಗಿರುತ್ತೆ.
ಒಂದು ಇಮೇಜ್ ಥರ ಇರುತ್ತೆ.
ಇಮೇಜು, ಆ ಇಮೇಜ್ ಧಕ್ಕೆ ಆದರೆ ಸ್ವಲ್ಪ ಅವರ ಇದಕ್ಕೂ ಧಕ್ಕೆ ಆಗುತ್ತೆ, ಪ್ರೊಫೆಷನಿಗೂ ಧಕ್ಕೆ ಆಗುತ್ತೆ ಅನ್ನೋ ಕಾರಣದಿಂದ ಆ ಇಮೇಜನ್ನು ಯಾಕೆ ಕಾಪಾಡ್ಕೋಬೇಕು ಅನ್ನೋದು ಕೂಡ ನಾನು ಯೋಚನೆ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಯಾಕಂದರೆ ನನಗೂ ಸುಮಾರು ಸಲ ಒಂದು ಕಥೆ ಸಿದ್ಧವಾದ ಮೇಲೆ ಕೆಲವು ನಟರನ್ನ ಪಾತ್ರಕ್ಕೆ ಅಭಿನಯಿಸ್ತೀರಾ ಅಂತ ಕೇಳಿದ್ದಿದೆ.
ಕೇಳಿದಾಗ
ಅವರು ಕೆಲವರು ಆಗಲ್ಲ ಅಂತ ಹೇಳಿದರು. ಯಾಕೆ ಹೀಗೆ ಅಂತಂದಾಗ ಆವಾಗ ಯೋಚನೆ ಮಾಡಿದೆ. ನೋಡಿ, ತಮಾಷೆ ಅಂತಂದರೆ ಎಲ್ಲ ನಟಿಯರು ಒಪ್ಕೊಂಡಿದ್ದಾರೆ ನನ್ನ ಎಲ್ಲ ಸಿನಿಮಾದಲ್ಲಿ, ಆದರೆ ನಟರು ಒಪ್ಪಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡು ಮೂರು ಕಾರಣಗಳಿಗೆ. ಒಂದು, ಅವರು ಒಂದು ಕೋಟೆಯನ್ನು ಕಟ್ಕೊಂಡಿರ್ತಾರೆ, ಅವ್ರು ಹೀಗಿರ್ತಾರೆ, ಈ ಥರ ವರ್ಚಸ್ಸಿರುತ್ತೆ ಅಂತ.
ಹ್ಞೂ
ಇಲ್ಲ, ಅವರೂ ಸಹಜ ನಮ್ಮ ತರಹನೇ ಒಬ್ಬ ಅಂತಂದರೆ ಅವರ ಇದು ಏನೋ ಆ ಇಮೇಜ್ ಧಕ್ಕೆ ಆಗ್ಬಿಡುತ್ತೇನೋ ಅನ್ನೋ ಒಂದು ಇದಿದೆ,
ಅಥವಾ ಅವ್ರ ತಾರಾ ಮೌಲ್ಯಕ್ಕೆ ಧಕ್ಕೆ ಆಗುತ್ತೆ.
ಮೌಲ್ಯ ಧಕ್ಕೆ. ಅದೇನಾಗುತ್ತೆ ಅಂದರೆ ಇಂಡಿಯಾದಲ್ಲಿ ಮುಖ್ಯವಾಗಿ ಇವರು ಶ್ರೀಸಾಮಾನ್ಯಗಿಂತ ಭಿನ್ನ ಅನ್ನೋ ಒಂದು ಇಮೇಜನ್ನು ಸದಾ ಕಾಪಾಡ್ಕೊಂಡಿರ್ತಾರೆ.
ಓ
ಅದಕ್ಕಾಗಿ ಅದು ಹಳೆ ಕಾಲ ನಟ ನಟಿಗರು, ಈಗಿನ ಕಾಲದ ನಟ ನಟಿಗರ ಸಮಸ್ಯೆ ಇಲ್ವೇ ಇಲ್ಲ.
ಹ್ಞೂ
ಅವ್ರು ಆರಾಮ ಬರೀತಾರೆ. ಅವರು ನೀವು ವಿಜಯನಗರ ಶಾಪಿಂಗ್ ಕಾಂಪ್ಲೆಕ್ಸ್ ಬೇಕಾದ್ರೆ ಪರ್ಚೇಸ್ ಮಾಡೋಕ್ಕೂ ಬರ್ತಾರೆ.
ಹ್ಞೂ
ಅದು ಹಳೆಯ ನಟ ನಟಿಯರಿಗೆ ಇಲ್ಲ. ಇನ್ಫ್ಯಾಕ್ಟ್ ನಾನು 69ರಲ್ಲಿ 67ರ ನಾನು ಸಿನಿಮಾ ಮಾಡಿದೆ, ಮೊದಲ ಸಿನಿಮಾ ಘಟಶ್ರಾದ್ದ. 69ರಲ್ಲಿ ಒಂದು ಯಾವುದೋ ಒಂದು ಚಿತ್ರಪ್ರೇಮಿಗಳ ಸಂಘ ನನಗೊಂದು ಪ್ರಶಸ್ತಿ ಕೊಡ್ತು. ನನ್ನನ್ನು ಕರ್ಕೊಂಬರೋಕೆ ಒಂದು ಕಾರ್ ಕಳಿಸಿದ್ರು.
ಹ್ಞೂ
ಆ ಕಾರಲ್ಲಿ ಒಬ್ಬರು ಹಿರಿಯ ನಟರು ಇದ್ದರು.
ಹ್ಞೂ
ಅವ್ರು ಮದ್ರಾಸಿಂದ ಬಂದು ಟೌನ್ ಹಾಲ್ನಲ್ಲಿ ಕಾರ್ಯಕ್ರಮ, Bengaluru town hall.
ಕಾರ್ಯಕ್ರಮ Bengaluru town hall.
ನಾವು ಹೋಗಿ ಇಳಿದು ಅವ್ರಿಗೆ ಭಾಳ ಬೇಸರ ಆಗೋಯ್ತು. ಇಲ್ಲ, ಹೀಗೆಲ್ಲ ಅಲ್ಲ, ನನ್ನನ್ನು ಇನ್ನೊಬ್ಬರ ಜೊತೆಗೆ ಸೇರಿಸಿ ಕರ್ಕೊಂಬಂದಿದ್ದೆ ತಪ್ಪು ಅಂತ ಶುರು ಮಾಡಿದರು. ಆ ನಂತರ ಅಲ್ಲಿ ಹೋದಾಗ ಹೀಗೆಲ್ಲ ಇಲ್ಲ, ಮುಂಚೆ ನೋಡಿ ನಾವು ಮಡ್ರಾಸಲ್ಲಿದ್ದಾಗ ಎಷ್ಟು ಚೆನ್ನಾಗಿತ್ತು, ನಾವು ಬಂದರೆ ಜನ ಸೇರ್ತಾಯಿದ್ರು.
ಹ್ಞೂ
ಸೊ ಅದನ್ನು ನೆನಪಿಸ್ಕೊಂಡಾಗ ಅನ್ಸುತ್ತೆ, ಬಹುಶಃ ಆ ದೂರತ್ವ ಇಟ್ಕೊಂಡಾಗ ಅವ್ರ ಬಗ್ಗೆ ತಾರಮೌಲ್ಯ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ
ಆ ಕಾರಣಕ್ಕಾಗಿ ಅವರು ಅದನ್ನು ಬರೆಯಲ್ಲ, ಕಾಯ್ಕೊಳ್ತಾರೆ.
ಆ ಅಂತರವನ್ನು ಕಾಯ್ದುಕೊಳ್ತಾರೆ.
ಆಮೇಲೆ ನಮ್ಮ ಪ್ರೇಕ್ಷಕರು ಹಾಗೆ ಇರ್ತಾರಲ್ಲ, ಅವ್ರು ಏನೋ ನಮಗಿಂತ ಭಿನ್ನ ಅನ್ನೊಂದು ನಿರೀಕ್ಷೆ ಇಟ್ಕೊಂಡೇ ನೋಡೋಕೆ ಹೊರಡ್ತಾರೆ. ಅವರು ನಮ್ಮ ಥರ ಅಂದ ತಕ್ಷಣ ಇಮಿಡಿಯೇಟ್ಲಿ ಅವರನ್ನು ಇಳಿಸ್ತಾರೆ. ಆ ಕಾರಣಕ್ಕಾಗಿ ಅವ್ರು ತಾರಮೌಲ್ಯ ಇಟ್ಕೋತಾರೆ ಅಂತ ನನ್ನ ಸಾಮಾನ್ಯ ಒಂದು ತಿಳುವಳಿಕೆ ಅಷ್ಟೆ.
ನೀವು ಭಾರತದ ನಟ ನಟಿಯರ ಬಗ್ಗೆ ಹೇಳಿದ್ರಿ, ಬೇರೆ ಭಾಷೆಗಳಲ್ಲಿ ಇಲ್ವೇ ಅಥವಾ ಬೇರೆ ನಾಡಿನಲ್ಲಿ ಅಥವಾ ಬೇರೆ ದೇಶಗಳಲ್ಲಿ, ಉದಾಹರಣೆಗೆ ಹಾಲಿವುಡ್ ಥರದ?
ಈ ಹಾಲಿವುಡ್ನಲ್ಲಿದೆ, ಹಾಲಿವುಡ್ನಲ್ಲಿ ಇದೇ ಥರ ಅವರು ನಮಗೆ ಮಾಡೆಲೆಲ್ಲ ಹಾಲಿವುಡ್ ಆಗಿ ತಗೋತೀವಿ ನಾವು.
ಹಾಂ ಹ್ಞೂ
ಹಾಲಿವುಡ್ನಲ್ಲಿ ಇದೇ ಥರದಲ್ಲಿ ಕೆಲವರೆಲ್ಲ ಮೇಂಟೈನ್ ಮಾಡ್ತಾರೆ.
ಹ್ಞೂ
ಆದರೆ ಬೇರೆ ಯುರೋಪ್ ದೇಶಗಳಲ್ಲಿ, ಲ್ಯಾಟಿನ್ ಮತ್ತು ಆಫ್ರಿಕನ್ ಕಂಟ್ರಿಗಳಲ್ಲಿ, ಏಷ್ಯನ್ ಕಂಟ್ರಿಗಳಲ್ಲಿ ಈ ಥರದ್ದು ಇಲ್ಲ ಅಂತ ನಾನು ಕೇಳಿದ್ದೇನೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಸಿಬುಲುಸ್ಕಿ ಅಂತ ಒಬ್ಬ ನಟ ಇದ್ದ, ಭಾಳ ದೊಡ್ಡ ನಟ ಪೋಲೆಂಡ್ನಲ್ಲಿ. ಅವ್ನು ಹ್ಯಾಗೆ ತೀರ್ಕೊಂಡಾಗ ಗೊತ್ತಾ, ಶೂಟಿಂಗ್ ಮುಗಿಸ್ಕೊಂಡು ಓಡೋಗಿ ಟ್ರೈನ್ ಹತ್ತಾ ಇರುವಾಗ ಸ್ಲಿಪ್ಪಾಗಿ ಟ್ರೈನ್ ಕೆಳಗೆ ಬಿದ್ದು ಸತ್ತೋದು.
ಓಹ್, ನಟ
ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ನಟರೊಬ್ಬರು ಶೂಟಿಂಗ್ ಮುಗಿಸ್ಕೊಂಡು ಒಂದು ಟ್ರೈನಲ್ಲಿ ಹೋದ್ರು.
ಟ್ರೈನ್ ಹತ್ರ ಓಡಿ
ಇದು ನನಗೆ ಗೊತ್ತಿರೋ ಹಾಗೆ ಹಾಲಿವುಡ್ನಲ್ಲಿ ಈ ಥರ ಮೇಂಟೈನ್ ಮಾಡ್ತಾರೆ ಸ್ಟಾರ್.
ಒಂದು ಸ್ಟಾರ್ ರಿಸಮ್.
ಅದೇ ಒಂದು ಫ್ರೆಂಚ್ ಸಿನಿಮಾದಲ್ಲಾಗ್ಬೋದು ಅಥವಾ ಯುರೋಪಿಯನ್ ಸಿನಿಮಾದಲ್ಲಿ ಅದು ಆ ಥರ ಇಟ್ಕೊಂಡಿಲ್ಲ ಅಂತ ಕೇಳಿದ್ದೀನಿ ನಾನು. ಅವರಿಗೆ ಯಾರಿಗೂ, ನನಗೆ ಅವ್ರ ಪರಿಚಯ ಯಾರ್ದೂ ಇಲ್ಲ, ಹಾಗಾಗಿ ಗೊತ್ತಿಲ್ಲ, ಓದಿದ್ದೆಷ್ಟು ಅಷ್ಟೆ.
ಹ್ಞೂ ಹ್ಞೂ
ಹೀಗೆ ಯಾಮಾರಿಸಿ ಬುಟ್ಟಿಗೆ ಹಾಕೋಬಹುದು ಅಂದ್ಕೊಂಡಿದಾರ? ಇದಕ್ಕೆಲ್ಲ ನಾ ಬಗ್ಗವನಲ್ಲ.
ಏನು ಮಾಡ್ತಾರೆ ಕಾಸರವಳ್ಳಿಯವರು ಈಗ?
ಈಗ ಒಂದು ಸಿನಿಮಾ ಮಾಡಿದ್ದೇನೆ, ಇನ್ನೊಂದು ಚೂರು ಶೂಟಿಂಗ್ ಬಾಕಿ ಇದೆ. ಸಿಕ್ಕಾಪಟ್ಟೆ ಮಳೆ, ಒಂದು 2 ಸಲ ಹೋಗಿ ಬಂದು ಮಳೆ, ಶೂಟಿಂಗ್ ಮಧ್ಯೆನೇ ಮಳೆ ಬಂದುಬಿಟ್ಟು ನಿಲ್ಲಿಸ್ಬೇಕಾಗಿ ಬಂತು.
ಮಲೆನಾಡ?
ಮಲೆನಾಡು ತೀರ್ಥಹಳ್ಳಿ.
ಹ್ಞೂ
ಇದು ಏನಂದರೆ ಒಂದು ಹೊಸ ಪ್ರಾಜೆಕ್ಟು, ಎಲ್ಲ ತೀರ್ಥಹಳ್ಳಿಯವರೇ ಸೇರಿಕೊಂಡು ಒಂದು ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಓ ಹ್ಞೂ ನಿರ್ಮಾಪಕರುಗಳು,
ನಿರ್ಮಾಪಕರು, ನಟರು, ನಟಿಯರು, ತಂತ್ರಜ್ಞರು, ನಿರ್ದೇಶಕರು, ಸಾಹಿತಿ ಎಲ್ಲರೂ ತೀರ್ಥಹಳ್ಳಿಯವರೇ ಆಗಬೇಕು ಅಂತ.
ನಿರ್ದೇಶಕರು. ಹ್ಞೂ
ಇದರಲ್ಲಿ ಅನಂತಮೂರ್ತಿಯವರು ತೀರ್ಥಹಳ್ಳಿಯವರೇ, ಸೊ ನಾನು ತೀರ್ಥಹಳ್ಳಿಯವರೇ. ಎಲ್ಲ ಅನಂತಮೂರ್ತಿಯವ್ರ ಕಥೆಯನ್ನು ಒಂದು ಆಧರಿಸ್ಕೊಂಡು ಮಾಡಿದ್ರು.
ಅನಂತಮೂರ್ತಿಯವ್ರ ಕತೆನಾ?
ನನ್ನ ಸಿನಿಮಾ ಯಾನ ಶುರುವಾಗಿದ್ದು ಅನಂತಮೂರ್ತಿಯವರ ಕಥೆಯಿಂದಲೇ. ಅದಕ್ಕೆ ಅನಂತಮೂರ್ತಿಯವರು ನಾನು ಬಹಳ ಗೌರವದಿಂದ ನೋಡುವ ಕನ್ನಡದ ಲೇಖಕರಲ್ಲಿ ಅವರು ಒಬ್ಬರು. ನನ್ನ ಅರಿವನ್ನು ವಿಸ್ತರಿಸಿದಲ್ಲಿ ನನಗೆ ಅನಂತಮೂರ್ತಿಯವರು ಬರ್ತಾರೆ. ಕುವೆಂಪು, ಕಾರಂತರು ಮತ್ತು ಅನಂತಮೂರ್ತಿಯವರು ನಾನು ಯಾವಾಗಲೂ ನೆನೆಸ್ಕೋತಾ ಇರ್ತೀನಿ ಈ ಕಾರಣಕ್ಕಾಗಿ.
ಮತ್ತು ನಿಮ್ಮ ಘಟಶ್ರಾದ್ದ ಈ ಜಗತ್ತಿನ 100 ಸಾರ್ವಕಾಲಿಕ ಅತ್ಯುತ್ತಮ ಚಿತ್ರಗಳ ಸಾಲಿನಲ್ಲೊಂದು ಒಂದು ಒಂದು ಹೆಸರದು ಅನ್ನಿಸ್ದಾಗ ಹೇಗೆ ಅನ್ಸುತ್ತೆ? ಮೊದಲ ಪ್ರಾಜೆಕ್ಟೇ ಒಬ್ಬ ನಿರ್ದೇಶಕನಿಗೆ ಆ ಮಟ್ಟಕ್ಕೆ ತಲುಪಿದಾಗ.
ಇಲ್ಲ, ನನಗೇನಾಯ್ತು, ಆ ನ್ಯೂಸ್ ಬಂದಾಗ ನಮ್ಮ ಮನೇಲಿ ಒಂದು ಟ್ರಾಜಿಕ್ ಇದಾಗಿತ್ತು.
ಹ್ಞೂ
ಸದಾನಂದ ಸೋಂಡ್ರು ಫೋನ್ ಮಾಡಿಬಿಟ್ಟು ಇವತ್ತು ಪೇಪರಲ್ಲಿ ಬಂದಿದೆ ಈ ಥರ ಅಂತ. ನಾನು ಹೌದಾ ಅಂದೆ. ಸೋಂಡ್ರು ಫೋನ್ ಮಾಡಿ, ಯಾಕೆ ಎಕ್ಸೈಟ್ ಆಗಲಿಲ್ವಲ್ಲ ಅಂತ. ಇಲ್ಲ ಸೋಂಡ್ರೆ, ನಮ್ಮ ಮನೇಲಿ ಏನೋ ಒಂದು ಭಾಳ ದುಃಖದ ಘಟನೆ ನಡೆದಿದೆ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಕಟ್ ಮಾಡಿಬಿಟ್ಟೆ. ಹಾಗಾಗಿ ನಾನು ನಿಜವಾಗಿಯೂ ಅದರ ಆಮೇಲೆ ಅದು ಎಷ್ಟೋ ದಿವಸಗಳ ಕಾಲ ನಾವು ಆ ಮಾರ್ನಿಂಗ್ ಇದರಲ್ಲೇ ಇದ್ದು ಘಟಶ್ರಾದ್ದದ ಆ ಸಂಭ್ರಮ ನನಗೆ ಮನದ ಒಳಗೆ ಇಳಿಲೇ ಇಲ್ಲ.
ಸಂಭ್ರಮ. ಹ್ಞೂ
ಘಟಶ್ರಾದ್ದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಾಗಲೂ ನಂಗೆ ಇಳಿಲಿಲ್ಲ. ಯಾಕಂತಂದರೆ ಯಾವತ್ತೂ ಘಟಶ್ರಾದ್ದಕ್ಕೆ ಪ್ರೆಸಿಡೆಂಟ್ರು ಅವಾರ್ಡ್ ಕೊಡಬೇಕಿತ್ತು, ಅವತ್ತೇ ನನ್ನ ಮದುವೆ ದಿವಸ.
ಓ, ನೀವು ಹೋಗಿಲ್ಲ ಅಲ್ಲಿಗೆ?
ನಾನು ಹೋಗಲಿಲ್ಲ,
ಸೊ ನೀವು ರಾಷ್ಟ್ರಪತಿಗಳ ಜೊತೆ ಫೋಟೋ ಇಲ್ಲ, ಘಟಶ್ರಾದ್ದದ್ದಿಲ್ಲ.
ಈ ಘಟಶ್ರಾದ್ದದ್ದು ಹೋಗಲಿಲ್ಲ. ಅದಕ್ಕಿಂತ ಮುಂಚೆ ನನಗೆ ಇದು ಬಂದಿತ್ತು, ಏನೋ ನನ್ನ ಶಾರ್ಟ್ ಫಿಲ್ಮ್ ಡಿಪ್ಲೊಮಾ ಫಿಲ್ಮಿಗೆ ಬೆಸ್ಟ್ ಸ್ಟೂಡೆಂಟ್ ಫಿಲ್ಮ್ ಅವಾರ್ಡ್ ಬಂದಿತ್ತು, ಅವಶೇಷ್ಗೆ Best experimental short film ಅಂತ.
ಅವಶೇಷ್ ಅಲ್ವಾ? okay.
ಅದಕ್ಕೂ ನಾನು ಹೋಗಲಿಲ್ಲ, ಯಾಕಂದರೆ ನಾನು ಘಟಶ್ರಾದ್ದ ಶೂಟ್ ಮಾಡ್ತಾಯಿದ್ದೆ.
ಹ್ಞೂ
ನಾನು ಹೇಳಿದೆ ಶೂಟಿಂಗ್ ಬಿಟ್ಟು ಎಲ್ಲಿಗೂ ಬರಲ್ಲ ಅದು, ರಾಷ್ಟ್ರಪತಿಗಳ ಪದಕವೇ ಇರಲಿ, ಆಸ್ಕರೇ ಇರಲಿ, ಕಾನೇ ಇರಲಿ, ನಾನು ಬರಲ್ಲ ಅಂದೆ.
ಒಬ್ಬ
ಆಮೇಲೆ ಹಸಿನ ಅವಾರ್ಡ್ ಬಂದಾಗಲೂ ಸೇಮ್ ಪ್ರಾಬ್ಲಮ್ ಆಯಿತು. ನಾನು 9 2 ಶೂಟ್ ಮಾಡ್ತಾಯಿದ್ದೆ. ಡೇಟ್ ಅನೌನ್ಸ್ ಮಾಡಿದ್ರು. ನಾನು ಹೇಳಿದೆ, ಆ ಡೇಟಲ್ಲಿ ನಾನು ಶೂಟಿಂಗ್ ಮಾಡ್ತಾಯಿರ್ತೀನಿ, ಬರಲ್ಲ ಅಂತ.
ಓ,
ಗುಲಾಬಿ ಟಾಕೀಸ್ ಅನೌನ್ಸ್ ಆದಾಗಲೂ ನಾನು ಕನಸೆಂಬ ಕುದುರೆ ಶೂಟ್ ಮಾಡ್ತಾಯಿದ್ದೆ. ನಾನು ಬರಲ್ಲ. ನಿರ್ಮಾಪಕರಾದಂಥ ಬಸಂತ್ ಕುಮಾರ್ ಪಾಟೀಲ್, ನೀವು ಹೋಗಿ ತೊಗೊಂಬನ್ನಿ, ನಾನು ಬರೋಲ್ಲ, ಯಾಕಂತಂದರೆ ಇದು ಶೂಟಿಂಗು ಮಧ್ಯಾಹ್ನ ಇದು ಡೈವರ್ಷನ್ಸ್ ಆಗಬಾರ್ದು ಅಂತ, ಡಿಸ್ಟ್ರಾಕ್ಷನ್ಸ್ ಇರಬಾರ್ದು ಅಂತ. ಪಾಟೀಲ್ ಭಾಳ ಬುದ್ಧಿವಂತಿಕೆ ಏನು ಮಾಡಿದರು ಅಂದರೆ, ನನ್ನ ಛಾಯಾಗ್ರಾಹಕರು HM Ramachandra, HM Ramachandra phone ಮಾಡಿ ಏನಾರು ಮಾಡಿ ತಪ್ಪಿಸಿ ಅವತ್ತು ಶೂಟಿಂಗು ಅಂತ.
H M Ramachandra ಅವರು
HM ರಾಮಚಂದ್ರಂಗೆ ಫೋನ್ ಮಾಡಿ, ಅವತ್ತು ನಾನು ಇರಲ್ವಲ್ಲ ಗಿರೀಶ್, ಒಂದು ಕೆಲಸ ಮಾಡೋಣ, ಒಂದು ವಾರ ಮುಂದಕ್ಕೆ ಹಾಕೋಣ ಅಂತಂದರು. ಅನಿವಾರ್ಯ ಆಗೋಯ್ತು,
ಕ್ಯಾಮ್ರಾಮನ್ ಇಲ್ಲದೆ ಶೂಟಿಂಗ್ ಅಂತೂ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ. ಅವರು ಅದು ಯಾವಾಗ ಒಂದು ವಾರ ಮುಂದಕ್ಕೆ ಹಾಕ್ಕೊಂಡ್ರು, ಪಾಟೀಲ್ ಹೇಳಿದರು, ಅಯ್ಯೋ ಶೂಟಿಂಗ್ ಆಗಲ್ಲ, ಮತ್ತೆ ಬನ್ನಿ ಹೋಗೋಣ ಅಂತ.
ಹಾಂ.
ಯಾಕಂದರೆ ಅವರಿಗೆ ಅದು ಮೊದಲ ರಾಷ್ಟ್ರ ಪ್ರಶಸ್ತಿ ಅಲ್ಲ, ಇವರಿಗೆ ಪಾಟೀಲ್ರಿಗೆ.
ಓ, HM Ramachandra ಅವರು ಮೊದಲು ರಾಷ್ಟ್ರ ಪಾಟೀಲ್ರಿಗೆ ನಿರ್ಮಾಪಕರಿಗೆ
HM ರಾಮಚಂದ್ರ ಅದಕ್ಕೆ ಮುಂಚೆ ದ್ವೀಪಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು, ಅದು ಅವ್ರಿಗೆ ಮೊದಲ ರಾಷ್ಟ್ರ ಪ್ರಶಸ್ತಿ.
ದೀಪಕ್. ಹ್ಞೂ.
ಅವ್ರಿಗೆ ರಾಜ್ಯ ಪ್ರಶಸ್ತಿ ಮೊದಲು ತಾಯಿ ಸಾಹೇಬಕ್ಕೆ ಬಂದಿದ್ದು.
ಓ, ಓಕೆ,
ಹಾಗಾಗಿ ನಾನು ಅವ್ರಿಗೆ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೆ ತಾಯಿ ಸಾಹೇಬಕ್ಕೆ ಬರುತ್ತೆ ಅಂತ.
ಅದಕ್ಕೆ ಹೋಗಲೇಬೇಕಾಯ್ತು ನೀವು.
ಅದು ಆ ವರ್ಷ ಬರಲಿಲ್ಲ. ವರ್ಷ ಇರುವರೆಗೆ ಹೋಯಿತು ಶ್ರೇಷ್ಠ ಛಾಯಾಗ್ರಹಣ ಮಣಿರತ್ನ.
ಹ್ಞೂ ಹ್ಞೂ ಇರುವರು ಮಣಿರತ್ನ.
ಅದು ಚೆನ್ನಾಗೋಯ್ತು ಬಿಡಿ, ಬ್ಲ್ಯಾಕ್ ಆ್ಯಂಡ್ ವೈಟು ಕಲರು ಅಂತ ಏನೇನೋ ಮಾಡಿದರು.
ಹ್ಞೂ.
ಬಟ್ ನನ್ನ ಛಾಯಾಗ್ರಹಣ ದೃಷ್ಟಿಯಿಂದ ಹೇಳಿದ್ರೆ ತಾಯಿ ಸಾಹೇಬದ ಛಾಯಾಗ್ರಹಣ ಭಾಳ ಒಳ್ಳೆಯ ಉತ್ಕೃಷ್ಟ ಮಟ್ಟದ್ದು.
ಮನೆಯನ್ನು ನೀವು ಸರಿ ಹಿಡಿದಿರೋ ರೀತಿ.
ಹೌದು, ಅದರ ಲೈಟಿಂಗ್ ಸ್ಕೀಮೇ ಭಾಳ ಚೆನ್ನಾಗಿ. ಬಟ್ ದ್ವೀಪ ಬೇರೆ ಬೇರೆ ಕಾರಣಗಳಿಗೆ, ಯಾಕಂದರೆ ಆ ಮಳೆಗಾಲದ ಒಂದು ಆ್ಯಂಬಿಯನ್ಸನ್ನು ಕಟ್ಕೊಡ್ಬೇಕಿತ್ತಲ್ಲ, ಅದನ್ನು ಫೋಟೋಗ್ರಫಿ ಭಾಳ ಚೆನ್ನಾಗಿ ಕಟ್ಕೊಡ್ತು.
ಹ್ಞೂ. ಆ ದ್ವೀಪದ್ದು ನೀವು ಹೇಳಿದಂತೆ ಈಗ ನನ್ನ ಕುತೂಹಲದ ಪ್ರಶ್ನೆ ಕೇಳೇ ಬಿಡ್ತೀನಿ. ಆ ಡ್ಯಾಮ್ ತುಂಬಿ ನೀರು ಹರಿಯುತ್ತೆ ಗೊತ್ತಾ ಒಂದು ಕಾಲಕ್ಕೆ, ಒಂದು ಸಂದರ್ಭಕ್ಕೆ, ಬಹುಶಃ ಕೊನೆ ಕೊನೆಗಿರಬೇಕು.
ಹೌದು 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 ಹ್ಞೂ ತುದಿಯಲ್ಲಿ ನನಗೆ ಒಂದು ಓವರ್ಫ್ಲೋಯಿಂಗ್ ಡ್ಯಾಮ್ ಬೇಕಿತ್ತು.
ಹೇಗೆ ತೆಗೆದ್ರಿ ಆದರೆ? ಹ್ಞೂ.
ಎಲ್ಲ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಡ್ಯಾಮಲ್ಲಿ ಕ್ರಸ್ ಗೇಟ್ಸ್ ಇಳಿಸ್ಬಿಡ್ತಾರೆ, ಗೇಟ್ ಇಳಿತಾರೆ, ಕೆಳಗಿಂದ ಹರಿತದೆ.
ಗೇಟು. ಹ್ಞೂ ಹ್ಞೂ ಹೋಗ್ತದೆ ನೀರು,
ನನಗೆ ಓವರ್ಫ್ಲೋಯಿಂಗ್ ಡ್ಯಾಮ್ ಬೇಕಿತ್ತು. ಗಾಜನೂರಲ್ಲಿ, ನಾನು ಶಿವಮೊಗ್ಗದನಲ್ಲ, ಗಾಜನೂರಲ್ಲಿ ಇದೆ ಅಂತ ಗೊತ್ತಿತ್ತು. ಅದೇ ಸಮಯದಲ್ಲಿ ಸರಿಯಾಗಿ ಗಾಜನೂರು ಕ್ಲೋಸ್ ಮಾಡಿದ್ರು ಅವರು, ಯಾಕಂದರೆ ಹೈಟ್ ರೈಸ್ ಮಾಡಬೇಕು ಅಂತ, ಅದು ಎತ್ತರ ಹೆಚ್ಚಿಸ್ಬೇಕು ಅಂತ.
ಅದು ಎತ್ತರ ಹೆಚ್ಚಿಸ್ಬೇಕು ಅಂತ. ಹ್ಞೂ
ಸೊ ನಾನು ತಕ್ಷಣ ಅಪ್ಲೈ ಮಾಡಿಕೊಂಡೆ, ನನಗೊಂದು ಇದೊಂದು ಶಾರ್ಟ್ ಪರ್ಮಿಷನ್ ಕೊಡಿ ಅಂತ. ಸೌಂದರ್ಯ ಅವರಿದ್ದರು, ಮಾರುತಿಯವರು ಪ್ರೊಡ್ಯೂಸರು, ಸೌಂದರ್ಯ ಪ್ರೊಡ್ಯೂಸರು, ಮಾರುತಿಯವರು ಮತ್ತು ಅಮರ್ನಾಥ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸು, ಅವ್ರು ಪ್ರಯತ್ನಪಟ್ಟು ಪರ್ಮಿಷನ್ ಕೊಟ್ಟರು.
ಹ್ಞೂ.
ಬಹುಶಃ ಅದು ಆಗಿಲ್ಲದೆ ಇದ್ದಿದ್ದರೆ ನಮಗೆ ಶೂಟಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಯಾಕಂದರೆ ಅಣೆಕಟ್ಟಿನ ಎತ್ತರ ಎತ್ತರಿಸ್ಬಿಟ್ರೆ
ಎತ್ತರಿಸ್ಬಿಟ್ರೆ ಆಮೇಲೆ ಓವರ್ಫ್ಲೋಯಿಂಗ್ ಇಲ್ಲ, ನಾನು ಅದು ಮೇಲೆ ಹರಿತಿರಲಿಲ್ಲ.
ಮೇಲೆ ಹರಿಯೋದಿಲ್ಲ ಅದು.
ನಾನು ಹೋದ ದಿವಸ ಅದು ನಾವು ಶೂಟಿಂಗ್ ಮಾಡೋ ಒಂದು 2-3 ದಿವಸಕ್ಕೆ ಅದನ್ನು ಕ್ಲೋಸ್ ಮಾಡಿದ್ರು, ವಿಸಿಟರ್ಸ್ not allowed ಅಂತ ಬೋರ್ಡ್ ಹಾಕ್ಬಿಟ್ಟು. ಬಟ್ ತುಂಬ ಚೆನ್ನಾಗಿ ಸಿಕ್ತು. ನಾವು ಹೋದ ದಿವಸ ಅದೃಷ್ಟ ಭಾಳ ಚೆನ್ನಾಗಿತ್ತು.
ಓಹ್, ಅದಂತೂ ನೋಡಿದ್ರೆ ಆ ನಾಗಿಯ ಮನಸ್ಸಿನ ದುಗುಡ, ಇಡೀ ಅವ್ರ ದುಗುಡ ನೀರು ಹರಿತಿರ್ಬೇಕಾದ್ರೆ ನಮ್ಗೆ ಅದ್ರ ಕನೆಕ್ಟ್ ಆದಾಗ ಭಾಳ ಅದ್ಭುತವಾಗಿ ಕಾಣುತ್ತದು.